ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವಾಗ ತಣ್ಣೀರ್ಬಾವಿ ಬೀಚಲ್ಲಿದ್ದೀನಿ. ಈಗ ಇಲ್ಲಿ ಈ ಕೆಳಗಿಳಿದ್ರೆ ತಣ್ಣೀರ್ಬಾವಿ ಬೀಚ್ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಜಾಸ್ತಿ ಜನ ಬರೋಲ್ಲ. ಜನ ಬರೋದೆಲ್ಲ ಅಲ್ಲಿ ಲಾಸ್ಟ್ ಲೆಫ್ಟು ಮತ್ತು ರೈಟು ಎರಡು ಕಡೆ ಜಾಸ್ತಿ ಬರ್ತಾರೆ. ಇಲ್ಲೆಲ್ಲ ಜನ ಕಮ್ಮಿ, ಇಲ್ಲಿ ಅಷ್ಟೊಂದೇನು ಬರೋಲ್ಲ. ಆದರೆ ಸೀನರಿ ಮಾತ್ರ ತುಂಬ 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 ಚೆನ್ನಾಗಿದೆ. ಬೀಚು ಮಂಗಳೂರು ತಣ್ಣೀರ್ಬಾವಿ ಬೀಚ್ ನೋಡಿ ಫ್ರೆಂಡ್ಸ್. ಅಲ್ಲಿ ಇದ್ದಾರೆ ಜನ ರೈಟ್ ಸೈಡು, ಅಲ್ಲಿ ಫುಲ್ ಇರ್ತಾರೆ ಯಾವಾಗಲೂ. ಅದು ಬಿಟ್ಟರೆ ಪುನಃ ಈ ಕಡೆ ಲೆಫ್ಟ್ ಸೈಡಲ್ಲಿ ಇದ್ದಾರೆ. ಇದು ತಣ್ಣೀರ್ಬಾವಿ ಬೀಚು. ನಿನ್ನೆ ಈ ಟೈಮಲ್ಲಿ ಮಳೆ ಇತ್ತು, ಇವತ್ತು ಮಳೆ ಇಲ್ಲ ಏನಿಲ್ಲ. ಹಾಗಾಗಿ ಜನಗಳು ತುಂಬ ಜನ ಬರ್ತಾರೆ ಹೋಗ್ತಾರೆ. ಮಳೆ ಹೇಳೋಕ್ಕಾಗಲ್ಲ, ಯಾಕಂದರೆ ಮೋಡ ಆಗಿದೆ ಆಲ್ರೆಡಿ. ಮಳೆ ಬಂದರೂ ಬಂತು, ಹೇಳೋಕ್ಕಂತೂ ಆಗಲ್ಲ. ಇಲ್ಲಿ ಹೆಂಗಂದರೆ ಮಳೆ ಬರಲ್ಲ ಅಂತ ಅಂದ್ಕೊಳ್ತೀವಿ, ಅಷ್ಟೊತ್ತಿಗೆ ಜೋರು ಮಳೆ ಹೊಡೆದ್ಬಿಡುತ್ತೆ. ಸೀನರಿ ಮಾತ್ರ ಭಾರಿ ಅಂದರೆ ಭಾರಿ ಚೆನ್ನಾಗಿದೆ. ಮಂಗಳೂರಿಗೆ ಏನಾದರೂ ಬಂದರೆ ತಪ್ಪದೆ ತಣ್ಣೀರ್ಬಾವಿಗೆ ವಿಸಿಟ್ ಮಾಡಿ. ನೋಡಿ ಎಷ್ಟು ಡೌನ್ ಇದೆ, ತುಂಬ ಕೆಳಗೋಗಿದೆ ನೀರು. ನೋಡಿ ಫ್ರೆಂಡ್ಸ್, ಇದೆಲ್ಲ ಅದೇ ಭಾರಿ ಅಂದರೆ ಭಾರಿ ಚೆನ್ನಾಗಿದೆ. ನೋಡಿ ಅಲ್ಲೊಂದು ಬೋಟ್ ಕಾಣ್ತದೆ, ಅದು ನಿಮಗೆ ಕರೆಕ್ಟ್ ಕಾಣಲ್ಲ, ನನಗೆ ಮಾತ್ರ ಕಾಣ್ತಾ ಇದೆ ಅದು. ಯಾಕಂದರೆ ನೋಡಿ ಅಷ್ಟು ಡೌನ್ ಇದೆ, ನೋಡಿ ಅಷ್ಟು ಡೌನ್ ಇದೆ, ಎಲ್ಲ ಕೊರೆದು ಬಿಟ್ಟಿದೆ, ಉಸುಗನ್ನೆಲ್ಲ ಕೊರೆದು ಬಿಟ್ಟಿದೆ. ನೋಡಿ ಸೂರ್ಯ ಮುಳುಗಿದಾನಲ್ಲಿ, ಇಲ್ಲಾಂದರೆ ಸೂರ್ಯಾಸ್ತಮ ಆಗೋದು ನೀಟಾಗಿ, ಸೂರ್ಯ ಮುಳುಗೋದೆಲ್ಲ ನೀಟಾಗಿ ಕಾಣ್ತಿತ್ತು.
ಸಂಜೆ ಟೈಮಲ್ಲಿ ಭಾರಿ ಖುಷಿಯಾಗುತ್ತೆ ಬೀಚ್ ಲೈನು ಓಡಾಡೋಕ್ಕೆ. ಮಳೆ ಇತ್ತಂದರೆ ಏನೋ ಮಜಾ ಇರೋಲ್ಲ. ಮಳೆ ಇಲ್ಲದ ಕಾರಣದಿಂದ ಬೀಚಲ್ಲಿ ಆಟ ಆಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಆಲ್ರೆಡಿ ಹೇಳ್ತಾ ಇದ್ದಾರೆ, ಬೀಚಿಗೆ ಹೋಗೋಣ ಬೀಚಿಗೆ ಹೋಗೋಣ ಅಂತ. ನಾನು ಕರ್ಕೊಂಬರ್ತಾಯಿಲ್ಲ, ನಾನಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ ಟ್ರಿಪ್ಪಲ್ಲಿ. ಹಾಗಾಗಿ ನೆಕ್ಸ್ಟ್ ನೋಡಬೇಕು, ನೆಕ್ಸ್ಟು ಯಾವಾಗ ಆಗುತ್ತೋ ಫ್ರೀ ಮಾಡಿಕೊಡು ಒಂದು ಸಾರಿ ಮಕ್ಕಳನ್ನ ಕರ್ಕೊಂಬರ್ಬೇಕು. ಯಾಕಂದರೆ ಅವ್ರಿಗೊಂದು ಆಸೆ ಇರ್ತದೆ ಬರೋಕಂತ. ನಾವು ಯಾವಾಗಲೂ ಕೆಲಸ ಕೆಲಸ ಅಂತ ಕೆಲಸ ನೋಡಿಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಫ್ಯಾಮ್ಲಿ ಒಟ್ಟಿಗೆ ಒಂದು ರೌಂಡ್ ಬರಬೇಕು, ಬಂದು ಜಾಲಿ ಮಾಡಬೇಕು ಮಕ್ಕಳೊಟ್ಟಿಗೆ. ನಮ್ದು ಯಾವಾಗಲೂ ಇದ್ದಿದ್ದೇ ಕೆಲಸ. ಇವತ್ತಿಲ್ಲೇ ತಣ್ಣೀರ್ಬಾವಿ ಸೈಡಲ್ಲಿ ಇದ್ದೀನಿ, ತಣ್ಣೀರ್ಬಾವಿ ಬೀಚ್ ಸೈಡಲ್ಲಿ ಇದ್ದೀನಿ. ನಾಳೆ ಈ ಟೈಮಿಗೆ ಹೊರನಾಡು ಶೃಂಗೇರಿ ಇದೆ, ಬೆಳಿಗ್ಗೆ ಹೋಗಬೇಕು, ನೋಡಬೇಕು. ಫಸ್ಟು ಶೃಂಗೇರಿ ಹೋಗಿ ಹೊರನಾಡು ಹೋಗ್ತಾರೋ ಅಥವಾ ಹೊರನಾಡಿಂದ ಶೃಂಗೇರಿ ಬರ್ತಾರೋ ಗೊತ್ತಿಲ್ಲ. ಕಸ್ಟಮರ್ ಮೇಲೆ ಡಿಪೆಂಟು, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಈ ಮಂಗಳೂರಿಗೆ ಅಂದ್ರೆ ಬಂದರೆ ಬೀಚಿಗೆ ಬರೋದು ಮಾತ್ರ ಮರಿಬೇಡಿ, ತಪ್ಪದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸೀನರಿ ಮಾತ್ರ ಸೂಪರಾಗಿದೆ. ಇಲ್ಲಿ ಸೂರ್ಯ ಅಸ್ತಮ ಆಗೋದೆಲ್ಲ ಕಾಣ್ತದೆ, ಆದರೆ ಇವಾಗ ಸೂರ್ಯ ಮುಳುಗಿದ್ದಾನೆ, ಹಾಗಾಗಿ ಏನು ಕಾಣ್ತಾ ಇಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಬರೋದಾದರೆ ತಪ್ಪದೆ ಬನ್ನಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಾಯ್ ಬಾಯ್.